G B A Greater Bengaluru Authority ಇದರ ಚುನಾವಣೆಗೆ ಮೈತ್ರಿ ನಾಯಕರು ಸರ್ವಸನ್ನದ್ಧಗೊಳ್ತಾ ಇದ್ದಾರೆ. ಹೌದು, ಜಿಬಿಎ ಚುನಾವಣೆಗೆ ಮೈತ್ರಿ ನಾಯಕರ ಭರ್ಜರಿ ತಯಾರಿ. ಚುನಾವಣಾ ಚಟುವಟಿಕೆಗಳಿಗೆ ಪ್ರಮುಖರ ನೇಮಕ ಮಾಡಲಾಗಿದೆ. ಐದು ಪಾಲಿಕೆಗಳಿಗೆ ಪ್ರಮುಖರು ಸಹ ಪ್ರಮುಖರ ನೇಮಕ ಪ್ರಕ್ರಿಯೆ ನಡೆದಿದೆ. ಹೌದು, G B A B B M P G B A ಆಯಿತು. ಚುನಾವಣೆಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಇದರ ನಡುವೆ ಚುನಾವಣಾ ತಯಾರಿ ಬಿಜೆಪಿ ಮತ್ತು ಜೆ ಡಿ ಎಸ್ನಲ್ಲಿ ಯಾವ ರೀತಿ ಇದೆ ಅಂತ ನೋಡಬೇಕಾಗಿದೆ. ಜಿಬಿಎ ಸಂಯೋಜಕರಾಗಿ ಹನ್ನೊಂದು ಮಂದಿಯ ನೇಮಕ ಆಗಿದೆ. ವಿಜಯೇಂದ್ರ, ಆರ್ ಅಶೋಕ್, ಛಲವಾದಿ ನಾರಾಯಣಸ್ವಾಮಿ, ಸದಾನಂದ ಗೌಡ್ರು, ಸುರೇಶ್ ಕುಮಾರ್, ಶೋಭಾ ಕರಂದ್ಲಾಜೆ, P C Mohan, doctor C N Manjunath, Tejasvi Surya, doctor K Sudhakar, Nandish Reddy ನೇಮಕಗೊಂಡಿದ್ದಾರೆ. ಇನ್ನು ಸಂಘಟನಾ ಜಿಲ್ಲೆಯ ಪ್ರಮುಖರಾಗಿ ಜಿಲ್ಲಾಧ್ಯಕ್ಷರಾದಂತಹ C K Ramamurthy, S Harish, Saptagiri Gowda ಇವರನ್ನ ಆಯ್ಕೆ ಮಾಡಲಾಗಿದೆ. ಇನ್ನು ಐದು ಪಾಲಿಕೆಗಳ ಸಹ ಪ್ರಮುಖರ ನೇಮಕ ಪ್ರಕ್ರಿಯೆ ಬಗ್ಗೆ ನಾವು ನೋಡ್ತಾ ಹೋಗೋದಾದರೆ, ಈಗ ಬೆಂಗಳೂರು ಪೂರ್ವ ಭಾಗದಲ್ಲಿ ಎಂ ಟಿ ಬಿ ನಾಗರಾಜ್ ಮತ್ತು ಕೆ ಎಸ್ ನವೀನ್, ಬೆಂಗಳೂರು ಉತ್ತರ ಭಾಗಕ್ಕೆ ಮುನಿರತ್ನ ಹಾಗೂ ಭಾರತಿ ಶೆಟ್ಟಿ, ಇನ್ನು ಬೆಂಗಳೂರು ದಕ್ಷಿಣಕ್ಕೆ ಬೈರತಿ ಬಸವರಾಜ್ ಹಾಗೆಯೇ ಎನ್ ರವಿಕುಮಾರ್, ಬೆಂಗಳೂರು ಪಶ್ಚಿಮ ಮತ್ತು ನೋಡ್ತಾ ಹೋಗೋದಾದರೆ ಅಲ್ಲಿ ಗೋಪಾಲಯ್ಯ, ಎ ನಾರಾಯಣಸ್ವಾಮಿ, ಅಶ್ವಥ್ ನಾರಾಯಣ್ ಅಂಥೇಳಿ ಪ್ರಮುಖರು ಸಹ ಪ್ರಮುಖರನ್ನು ನೇಮಕ ಮಾಡಿಕೊಂಡಿದ್ದಾರೆ. ಸೊ ಹಾಗಾಗಿ ಬಿ ಜೆ ಪಿ ತನ್ನದೇ ಆದಂಥ ತಯಾರಿಯನ್ನು ಮಾಡಿಕೊಂಡಿದೆ. ನೋಡಿ, ಕಳೆದ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಂದಿನ ಚುನಾವಣೆಗಳನ್ನು ಮೈತ್ರಿಯ ಮೂಲಕ ಎದುರಿಸುವುದು ಅಂತ ಹೇಳಿ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ನಿರ್ಧಾರವನ್ನು ತೆಗೆದುಕೊಂಡರು. ಈಗ ಅದರ ಮುಂದುವರೆದ ಭಾಗ ಅಂತ ನಾವು ನೋಡ್ತಾ ಹೋಗೋದಾದರೆ ಈಗ ಜಿ ಬಿ ಎ ಆಗಿದೆ. B B M P G B ಆಯಿತು. ಇಲ್ಲೂ ಕೂಡ ಚುನಾವಣಾ ಪ್ರಕ್ರಿಯೆಗಳು ನಡಿಬೇಕು, ಬೆಂಗಳೂರಿನ ಅಭಿವೃದ್ಧಿ ಆಗಬೇಕು ಅನ್ನೋದಾದರೆ ಕಾರ್ಪೊರೇಟರ್ಗಳ ನೇಮಕ ಆಗಬೇಕು. ಈ ನಿಟ್ಟಿನಲ್ಲಿ ಬಹಳ ವಿಳಂಬ ಆಗಿದೆ ಈ ಚುನಾವಣೆ. ಅಂತೂ ಇಂತೂ ಕರ್ನಾಟಕದಲ್ಲಿ ಆಡಳಿತವನ್ನು ನಡೆಸ್ತಾ ಇರುವಂಥ ಕಾಂಗ್ರೆಸ್ ಆ ಚುನಾವಣೆಯನ್ನು ಮಾಡೋದಕ್ಕೆ ಹೊರಟಿದೆ. ಸೊ ಹಾಗಾಗಿ ತಯಾರಿ ಹೆಂಗಿದೆ ಅಂತ ನಾವು ನೋಡ್ತಾ ಹೋಗೋದಾದರೆ ನೋಡಿ, ಇಲ್ಲಿ ಪತ್ರಿಕಾ ಪ್ರಕಟಣೆಗಾಗಿ ಅಂತ ಒಂದಷ್ಟು ಮಾಹಿತಿ ಇದೆ, ಅದರಲ್ಲಿ ಗಮನಿಸ್ಬೋದು ನೀವು. ಆ ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ನಾವು ಇಡ್ತಾ ಇದ್ದೀವಿ. ಪ್ರಮುಖರನ್ನು ನೇಮಕ ಮಾಡಲಾಗಿದೆ. ಸೊ ಆ ಜವಾಬ್ದಾರಿಯನ್ನು ಅವ್ರು ಹೇಗೆ ನಿಭಾಯಿಸ್ತಾರೆ, ಈ ಚುನಾವಣೆ ಬಿ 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 ಜೆ ಪಿಗೆ ಯಾವ ರೀತಿ ಯಾವ ರೀತಿ ಸವಾಲಾಗಿದೆ ಅನ್ನೋದನ್ನು ನೋಡಬೇಕು. ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತವನ್ನು ನಡೆಸ್ತಾ ಇದೆ, ಬಹಳ ದೊಡ್ಡ ಮ್ಯಾಂಡೇಟನ್ನು ಪಡ್ಕೊಂಡಿದೆ. ಆದರೆ ಜಿ ಬಿ ಎ ಎಲೆಕ್ಷನ್ ಅಂದರೆ ಏನು ಬೇಕಾದರೂ ಆಗಬಹುದು. ಬಿ ಜೆ ಪಿ ಹಾಗಾಗಿ ತನ್ನದೇ ಆದಂಥ ತಯಾರಿಯನ್ನು ನಡೆಸ್ತಾ ಇದೆ. ಸೊ ಯಾವೆಲ್ಲ ಪ್ರಮುಖರಿಗೆ ಪ್ರಮುಖ ಜವಾಬ್ದಾರಿಯನ್ನು ಕೊಡಲಾಗಿದೆ, ಯಾವ ರೀತಿ ಇದು ಸವಾಲಾಗಿದೆ ಬಿ ಜೆ ಪಿಗೆ ಜನಾರ್ದನ್?
ಇದು ದಿವ್ಯಶ್ರೀ, ನೀವು ಹೇಳಿದಾಗೆ ಯಾವುದೇ ರಾಜಕೀಯ ಪಕ್ಷಕ್ಕೆ ಯಾವುದೇ ಚುನಾವಣೆ ನಡೆದರೂ ಕೂಡ ಅದು ಪ್ರತಿಷ್ಠೆಯ ವಿಚಾರವೇ ಆಗಿರುತ್ತೆ. ಅದು ಗೆದ್ದಾಗ ಮುಂದಿನ ಚುನಾವಣೆಗೆ ದಿಕ್ಸೂಚಿ, ಸೋತಾಗ ಇದು ಲೆಕ್ಕಕ್ಕಿಲ್ಲ ಅನ್ನೋಂಥ ಮಾತು ಪ್ರತಿ ರಾಜಕೀಯ ಪಕ್ಷಗಳು ಆಡ್ತಾರೆ ಮುಗಿದ ಮೇಲೆ. ಆದ್ರೆ ಈಗ ಬೆಂಗಳೂರಿನ ಚುನಾವಣೆ ಇದು ಸ್ವಲ್ಪ ವಿಭಿನ್ನವಾಗಿರುತ್ತೆ. ಯಾವ ರೀತಿಯಲ್ಲಿ ಎದುರಿಸಬೇಕು ಅನ್ನೋದು ತಕ್ಷಣಕ್ಕೆ ಅಂದಾಜು ಮಾಡ್ಲಿಕ್ಕೆ ಆಗಲ್ಲ. ಆ ಕಾರಣಕ್ಕೋಸ್ಕರನೇ ಬಹಳ ದೊಡ್ಡ ಸಿದ್ಧತೆ ಬೇಕಾಗಿದೆ ಇದಕ್ಕೆ. ಐದು ಪಾಲಿಕೆಗಳಾಗ್ತವೆ, ಅದರಲ್ಲಿ ಯಾವ ವಾರ್ಡ್ ಬರುತ್ತೆ ಏನು ಅಂತ ಹೇಳೋದು ಇದಕ್ಕೆ ಸ್ಪಷ್ಟತೆ ಇಲ್ಲ. ಹಾಗಾಗಿ ಏನೇನ್ ಆಗತ್ತೆ, ಯಾವ ರೀತಿಯಲ್ಲಿ ಎದುರಿಸಬೇಕು, ಯಾವ ಕ್ಷೇತ್ರದಲ್ಲಿ ಯಾವ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ, ಇದೆಲ್ಲ ಕೂಡ ಲೆಕ್ಕಾಚಾರ, ರಾಜಕೀಯ ಲೆಕ್ಕಾಚಾರಗಳನ್ನ ಮಾಡ್ಕೋಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಬಿಜೆಪಿ ಜೆಡಿಎಸ್ ಸೇರಿ ಚುನಾವಣೆ ಎದುರಿಸ್ತಾ ಇರುವಂತ ಸಂದರ್ಭದಲ್ಲಿ ಮೊನ್ನೆ ದಿನ ನೀವು ನೋಡಿದಾಗೆ ಕುಮಾರಸ್ವಾಮಿ ಅವರನ್ನು ಕೂಡ ವಿಜೇಂದ್ರ ಅವರು ಹೋಗಿ ಭೇಟಿ ಮಾಡಿ ಮಾತುಕತೆಯನ್ನು ಮಾಡಿ ಬಂದಿದ್ದಾರೆ. ಛಲವಾದಿ ನಾರಾಯಣಸ್ವಾಮಿ, ಕುಮಾರಸ್ವಾಮಿ ಎಲ್ಲರೂ ಕೂಡ ಮಾತುಕತೆಯನ್ನು ಮಾಡಿದ್ದಾರೆ. ಒಂದು ಸಮನ್ವಯ ಸಮಿತಿಯನ್ನ ರಚನೆ ಮಾಡ್ಬೇಕು ಅಂತ ಕೂಡ ಹೇಳಿದ್ದಾರೆ. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ಬಿಜೆಪಿ ಇವರು ಒಂದು ಪ್ರತ್ಯೇಕ ಟೀಮ್ ಅನ್ನ ಮಾಡ್ಕೊಂಡಿದೆ. ಇಲ್ಲಿ ಸಂಸದರು, ನೆಲ್ಲ ವಿಪಕ್ಷ ನಾಯಕ ಸೇರಿ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ. ಆ ಇನ್ನು ಉಳಿದಂತೆ ಪ್ರಮುಖರನ್ನು ಕೂಡ ಇವರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಜಿಲ್ಲೆಗೆ ಒಬ್ಬರನ್ನ ಪ್ರಮುಖರು ಅಂತ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿನ ಮೂರು ಜಿಲ್ಲೆಗಳಿಗೆ ಆ ಇಲ್ಲಿ ಅಲ್ಲಿನ ಅಧ್ಯಕ್ಷರುಗಳನ್ನೇ ಪ್ರಮುಖರನ್ನ ಅಂತೇಳಿ ಮಾಡ್ಕೊಂಡಿದ್ದಾರೆ. ಇನ್ನು ಅವ್ರ ಜೊತೆಗೆ ಸಹ ಪ್ರಮುಖರು ಅಂತ ಮಾಡ್ಕೊಂಡಿದ್ದಾರೆ. ಆ ಆ ಪಾಲಿಕೆ ವ್ಯಾಪ್ತಿ ಬರೋ ಹಾಗೆ ಐದು ಪಾಲಿಕೆಗಳೇನ್ ಬರುತ್ತೆ, ಆ ಪಾಲಿಕೆ ವ್ಯಾಪ್ತಿಗಳಲ್ಲಿ ಇಬ್ರು, ಒಬ್ರು ಎಂ ಎಲ್ ಸಿ ಅಥವಾ ಶಾಸಕರನ್ನ ಇಟ್ಕೊಂಡು ಆ ಇಬ್ರಿಬ್ರನ್ನ ಹಾಕಿ ಅಲ್ಲಿ ಸಹ ಪ್ರಮುಖರನ್ನ ಮಾಡ್ಕೊಂಡಿದ್ದಾರೆ. ಒಟ್ಟಾರೆಯಾಗಿ ಟಿ ಅಲ್ಲಿ ಟಿಕೆಟ್ ಯಾರಿಗೆ ಕೊಡಬೇಕು, ಹಿಂದೆ ಕ್ಷೇತ್ರ ಹೇಗಿತ್ತು, ಈಗ ಅಲ್ಲಿ ಯಾರ ಪ್ರಾಬಲ್ಯ ಇದೆ, ಯಾಕಂದ್ರೆ ಚುನಾವಣೆ ನಡೆದೇ ಇಷ್ಟು ಸಮಯ ಆಗಿರೋದ್ರಿಂದ ಅಲ್ಲಿ ಯಾರ ಪ್ರಾಬಲ್ಯ ಎಷ್ಟು ಏನು ಅಂತ ಅನ್ನೋದನ್ನು ಕೂಡ ಲೆಕ್ಕಾಚಾರ ಮಾಡೋದು ಸ್ವಲ್ಪ ಕಠಿಣ ಆಗತ್ತೆ. ಇಲ್ಲೆಲ್ಲವೂ ಕೂಡ ಸಮುದಾಯದ ಲೆಕ್ಕಾಚಾರ ಇಟ್ಕೊಂಡೇ ಮಾಡ್ಬೇಕಂತ ಪರಿಸ್ಥಿತಿ ಇದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿರುವಂತ ಸಂದರ್ಭದಲ್ಲಿ ಅದರಲ್ಲೂ ಬೆಂಗಳೂರಿನಲ್ಲೇ ನಡೆಯುವಂತ ಈ ಚುನಾವಣೆಗೆ ಹೆಚ್ಚಿನ ಸಿದ್ಧತೆ ಬೇಕಾಗತ್ತೆ ಅಂತೇಳಿ ಬಿಜೆಪಿ ಈಗ ಒಂದು ಕಮಿಟಿಯನ್ನ ಮಾಡ್ಕೊಂಡಿದೆ. ಆ ಅದರ ಹೊರತುಪಡಿಸಿ ಇನ್ನೊಂದು ಕಮಿಟಿ ಆಗ್ಲಿಕ್ಕಿದೆ. ಇಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಸೇರಿ ಒಂದು ಸಮನ್ವಯ ಸಮಿತಿ ಅಂತ ಹೇಳಿ ಮಾಡ್ಕೊಳ್ಳಿಕ್ಕಿದ್ದಾರೆ. ಅದು ಇನ್ನೊಂದು ವಾರದಲ್ಲಿ ಆಗುವಂತ ಸಾಧ್ಯತೆ ಇದೆ. ಅದಕ್ಕಿಂತ ಮುಂಚಿತವಾಗಿ ಬಿಜೆಪಿ ಈ ಒಂದು ಲೆಕ್ಕಾಚಾರ ಇಟ್ಕೊಂಡು ಈಗ ಒಂದು ಟೀಮ್ ಅನ್ನ ಮಾಡ್ಕೊಂಡಿದೆ. ಇದರ ಮೀಟಿಂಗ್ ಎಲ್ಲ ಆದ್ಮೇಲೆ ಒಂದು ಹಂತದ ಇವ್ರದ್ದು ಅಜೆಂಡಾ ಏನಿದೆ ಅನ್ನುವಂಥದ್ದು ಗೊತ್ತಾಗತ್ತೆ. ಸದ್ಯಕ್ಕಂತೂ ಇವರು ಒಂದಷ್ಟು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಜೇಂದ್ರ ಅವರ ಅಧ್ಯಕ್ಷತೆಯಲ್ಲಿ ಆರ್ ಅಶೋಕ್ ಅವರು ಇರ್ತಾರೆ, ಛಲವಾದಿ ನಾರಾಯಣಸ್ವಾಮಿ, ಡಿ ವಿ ಸದಾನಂದಗೌಡರು ಮಾಜಿ ಸಚಿವರು, ಮಾಜಿ ಸಿಎಂ ಸುರೇಶ್ ಕುಮಾರ್ ಇದ್ದಾರೆ ಮಾಜಿ ಸಚಿವರು, ಶೋಭಾ ಕರಂದ್ಲಾಜೆ ಕೇಂದ್ರ ಸಚಿವರಿದ್ದಾರೆ, ಪಿ ಸಿ ಮೋಹನ್ ಸಂಸದರಿದ್ದಾರೆ, ಸಿ ಎನ್ ಮಂಜುನಾಥ್ ಡಾಕ್ಟರ್ ಅವರು ಕೂಡ ಸಂಸದರಿದ್ದಾರೆ, ತೇಜಸ್ವಿ ಸೂರ್ಯ ಇದ್ದಾರೆ ಸಂಸದರಾಗಿ, ಡಾಕ್ಟರ್ ಕೆ ಸುಧಾಕರ್ ಸಂಸದರು, ನಂದೀಶ್ ರೆಡ್ಡಿ ಇವರು ಪ್ರಧಾನ ಕಾರ್ಯದರ್ಶಿ, ಇವರೆಲ್ಲ ಇಟ್ಕೊಂಡು ಪ್ರಮುಖರು ಅಂತೇಳಿ ಇವ್ರನ್ನ ಇವರ ನೇತೃತ್ವದಲ್ಲಿ ಸಂಯೋಜಕರು ಅಂತ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಆ ಈ ಕಾರಣಕ್ಕಾಗಿ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನ ಕೊಟ್ಟು ಒಂದು ಲೆಕ್ಕಾಚಾರವನ್ನ ಹಾಕೋದಕ್ಕೋಸ್ಕರ ಈ ಟೀಮ್ ಅನ್ನ ಮಾಡ್ಕೊಂಡಿದ್ದಾರೆ ದಿವ್ಯಶ್ರೀ.
ಓಕೆ, Thank you ನಿಮ್ಮೆಲ್ಲ ಮಾಹಿತಿಗಾಗಿ ಜನಾರ್ದನ್.